ಕಲಬೆರಕೆ.
ಒಂದು ಕಲಬೆರಕೆಯಲ್ಲಿ ನೀವು ಇದನ್ನು ಮಾಡೋದಿದ್ರೆ ಒಂದು ಲ್ಯಾಬ್ ಟೆಸ್ಟ್, ಇಲ್ಲ ಅಂತಂದ್ರೆ ಹತ್ತಿರದಲ್ಲಿ ಯಾರು ಒಳ್ಳೆ ಐದು ವರ್ಷ ಆರು ವರ್ಷ ಜೇನು ಕೃಷಿ ಮಾಡಿದವರಿದ್ದಾರೆ ಅವರು ಬಾಯಿ ಒಂದು ಲ್ಯಾಬ್. ಗೊತ್ತಾಯ್ತಲ್ಲ?
ಹೋಲು ಕೂತ್ಕೊಂಡಿದ್ದಾರೆ.
ನೀವು ನೋಡಿ, ಅದಕ್ಕೆ ನಾವು ಹೇಳೋದು ಏನು ಗೊತ್ತಾ, ನೀವು ಈಗ ಹೆಂಗೆ ಕೇಳಿದ್ರೆ, ಈಗ ಲೂಯಿಸ್ ಅವರೇ, ಈಗ ನಾನು ಹೇಳೋದು ಹೆಂಗೆ ಕೇಳಿದ್ರೆ ಯಾಕೆ ಹಂಗೆ ಹೇಳಿದೆ ಗೊತ್ತಾ?
ನಾನು ನಾಳೆ ಬರ್ತೇನೆ, ನಾಳೆ ಬರ್ತೇನೆ. ನಮ್ಮ ವೈಫಲ್ಲಿ ಕರೆದಿದ್ದಾರೆ. ನಾಳೆ ಇವತ್ತು ನೆನಪಾಯ್ತು.
ನೋಡಿ, ಈ ನೀವು ಈಗ ಸಾಂಬಾರು ಮಾಡ್ತಾರೆ, ಇದು ಒಂದು ಆಲೂಗಡ್ಡೆ ಸಾಂಬಾರು ಅಥವಾ ಬೀಟ್ರೋಟ್ ಸಾಂಬಾರು ಅಥವಾ ಯಾವುದೋ ಒಂದು ಬೇರೆ ಅದರ ಸಾಂಬಾರು ಮಾಡಿದ್ರೆ ಅದ್ರ ಹೋಳನ್ನು ನೀವು ಕಣ್ಗಿಣ್ಣೆಲ್ಲ ಮುಚ್ಚಿ ಅವನ ಬಾಯಿಗಿಟ್ರೆ ಇದು ಆಲೂಗಡ್ಡೆ ಸಾಂಬಾರು ಹೇಳ್ತಿರಲ್ಲ, ಹಾಂ ಹಂಗೆ ಏ ಇದು ಕ್ಯಾರೆಟಿಂದ ಇದು ಪಕ್ಕ ಸಾಂಬಾರು. ಹಿಂಗೆ ಜೇನು ಕೃಷಿಕ ಇದ್ರೆ ಇದು ತುಪ್ಪ ಇಂಥ ಹೂವಿಂದು ಅಂತ ಹೇಳಬಲ್ಲ. ಅಥವಾ ಇನ್ನೊಂದು ಅಂತಂದ್ರೆ ಇದು ಯಾವ್ದು ಕಲಬೆರಕೆ ಇದ್ರೆ ಕಲಬೆರಕೆ ಹೇಳಬಲ್ಲ ಅವ. ತಿಂದ್ರೆ ಗೊತ್ತಾಗ್ತದೆ ಅವನಿಗೆ, ಎಲ್ಲ ಸಕಲ ಸಾಂಬಾರ ತಿಂದಿರ್ತಾನೆ ಜೇನು ಕೃಷಿ ಮಾಡುವವ, ಎಲ್ಲ ತಿಂದಿರ್ತಾನೆ. ಅಥವಾ ಬೇರೆಯವ್ರ ತುಪ್ಪನೂ ನೋಡಿರ್ತಾನೆ, ಹೋದಪ್ಪ ಎಲ್ಲಾದ್ರೂ ಶಾಂಪಲ್ಲಿಗೆ ಇಟ್ಟರೆ ತುಪ್ಪ ಇಟ್ಟರೆ ಮೊದಲು ಹಾಕಿ ತಿಂತಾನ ಅವನು. ಹೇಳಿದ್ರೆ ಆ ತುಪ್ಪ ಹೆಂಗಿದೆ? ಇದು ಒಂದು ಐದು ವರ್ಷ ಜೇನು ಕೃಷಿ ಮಾಡಿದ್ರು ಅವನ ಬಾಯಿ ಒಂದು ಲ್ಯಾಬ್. ಇನ್ನೊಂದು ಲ್ಯಾಬ್ ಟೆಸ್ಟ್ ಮಾಡ್ತಕ್ಕಂಥದ್ದು ಪರ್ಫೆಕ್ಟ್. ಇನ್ನು ಕಡ್ಡಿ ಕೆರೆದು ನೋಡೋದು ಇದೆಲ್ಲ ಸುಳ್ಳು, ಗೊತ್ತಾಯ್ತಲ್ಲ? ನಾಯಿಗೆ ಹಾಕಿ ನೋಡೋದು ಇದೆಲ್ಲ ಕ್ರಮ ಅಲ್ಲ. ಎಷ್ಟೋ ಜನ ಹೇಳ್ತಾರೆ ಬೆಂಕಿ ಕಡ್ಡಿ ಹಾಕಿ ಅದನ್ನು ಕಡ್ಡಿ ಅದ್ದಿ ಕೆರೆದ್ರೆ ಭಗ್ಗಂತ ಬೆಂಕಿ ಹತ್ತಿದ್ರೆ ಅದು ಒರಿಜಿನಲ್ ಜೇನುತುಪ್ಪ. ಚೊರ್ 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 ಅಂದ್ರೆ ಅದು ಜೇನುತುಪ್ಪ ಶುದ್ಧ ಇಲ್ಲ. ಯಾಕೆ ಮಾಡಿರೋದು? ಅವನ ವ್ಯಾಪಾರಿ ತೇರಿ ಅವ ಮಾಡಿರೋದು, ಯಾರು ಕಲಬೆರಕೆ ಮಾರುವವ. ಅವ ಏನ್ ಮಾಡ್ತಾನೆ ಹೇಳಿ, ಅವ ಈಗ ನಿಮ್ದು ಸ್ಪಿರಿಟ್ ಹಾಕಿರ್ತಾನೆ ಜೇನಿನಲ್ಲಿ ಸ್ವಲ್ಪ, ಜೇನಂದ್ರೆ ಒಂದು ಕಚ್ಚಾ ಜೇನು ಏನೋ ಕಾಕ ಗೀಕ ಎಲ್ಲ ಮಿಶ್ರ ಮಾಡಿ ಮಣ್ಣು ಮಸಿ ಹಾಕಿ ಅದ್ರೊಳಗೆ ಹಾಕಿ ತಂದಿರ್ತಾನ ಅವ. ಮೇಲ್ಗಡೆ ಸ್ವಲ್ಪ ಸ್ಪಿರಿಟ್ ಹಾಕಿರ್ತಾನ. ನೀವು ಆ ಜೇನುತುಪ್ಪ ತೆಗೆದು ಕೂಡ ಸ್ಪಿರಿಟ್ ಜೊತೆಗೆ ಮ್ಯಾಲ ಬರೋದೇ ಸ್ಪಿರಿಟ್. ಅವ್ನು ಬೆಂಕಿ ಕಡ್ಡಿ ಹತ್ತಾನೆ, ಅದರಲ್ಲಿ ಕೆರಿತಾನೆ, ಹಿಂಗೆ ಹಿಡಿತಾನೆ, ನೋಡ್ರಿ ಜೇನುತುಪ್ಪದಲ್ಲಿ ಹತ್ತಿದ್ದಾನೆ, ಹೆಂಗ ಹತ್ತಿತು? ಬಗ್ನೆ ಹತ್ತಿತು. ಹಾ, ಅದೇನು ಹೆಂಡನ ಸ್ವಾಮಿ, ಬಗ್ಗನೆ ಹತ್ತಿದ ಕೂಡಲೇ ಬೆಂಕಿ ಹತ್ತಿತು. ಆ ನಂತರ ನಾವೆಲ್ಲರೂ ಜೇನುತುಪ್ಪ ತಗೊಂಡೋದ್ರೆ ಇಲ್ಲಿ ಕೊಡಿ ಒಂದ್ಸತಿ ಜೇನುತುಪ್ಪ ಸ್ವಲ್ಪ ಅಂತಾರೆ, ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಆ ನಂತರ ಒಳಗೆ ಹೋಗಿ ಅವರು ತುಪ್ಪದಲ್ಲಿ ಅದ್ದಿ ಕಡ್ಡಿ ಕೆರಿತಾರೆ, ಕಡ್ಡಿ ಕೆರಿತಾರೆ. ಕೆರೆದ ಕೂಡಲೇ ಅಲ್ಲಿ ಚೊರ್ ಚೊರ್ ಚೊರ ಅಂತದೆ. ಇಲ್ರಿ ನಮ್ಮಲ್ಲಿ ಜೇನುತುಪ್ಪ ಸ್ಟಾಕ್ ಇದೆ, ನಮ್ಮ ತುಪ್ಪ ಹೊರಗೆ ಬಂತು.
ಒರಿಜಿನಲ್ ಅನ್ನ ಕಳಪೆ ಮಾಡೋದು, ಕಳಪೆದನ್ನ ಒಳ್ಳೇದು ಮಾಡೋದು
ಅಲ್ಲ, ಕಳಪೆಯವರು ಭಾಳ ಆಲೋಚನೆ ಮಾಡಿ ಆ ಎಲ್ಲ ಪ್ಯಾರಾಮೀಟರ್ಗಳನ್ನ ರೀಚ್ ಆಗಲಿಕ್ಕೆ ಏನೆಲ್ಲ ಅದಕ್ಕೆ ಹಾಕ್ಬೇಕು ಅದೆಲ್ಲ ಹಾಕಿ ಪರ್ಫೆಕ್ಟ್ ಮಾಡ್ತಾರೆ ಅವರು.
ಮಾಡ್ತಾರಲ್ಲ, ಮಾಡ್ತಾರೆ. ನಾಯಿಗೆ ಹಾಕಿದ್ರೆ ಜೇನುತುಪ್ಪ ತಿನ್ನೋದಿಲ್ಲ, ಒರಿಜಿನಲ್ ತುಪ್ಪ ಇದ್ರೆ ಅಂತ ಹೇಳೋದು. ನಮ್ಮಲ್ಲಿ ನಾಯಿ ಎಲಿನೇ ತಿಂತದೆ ಕಟ್ ಮಾಡಿ,
ಹೌದು, ಸತ್ಯ ಅದು.
ಅದು ಒರಿಜಿನಲ್ ಅಲ್ವಾ?
ಹೌದು, ತಿಂತದೆ, ನಮ್ಮಲ್ಲಿ ತಿಂತದೆ.
ಹಾ, ತಿಂತದೆ. ನಾಯಿ ತಿಂತ ನಾಯಿ ತಿಂತದೆ ಅಲ್ವಾ?
ಹೌದು.
ಅವ್ರು ಹೇಳೋದೇನು ಗೊತ್ತಾ, ಅದಕ್ಕೆ ನಾಯಿ ಮುಟ್ಟದೆ ಹೋದ ಒಂದು ಕೆಮಿಕಲ್ ಅನ್ನ ಜೇನುತುಪ್ಪದಲ್ಲಿ ಆ್ಯಡ್ ಮಾಡಿ ತರ್ತಾರೆ ಅವ್ರು. ಹಾಕಿ ನಾಯಿಗೆ, ನಿಮ್ಮನೆ ನಾಯಿಗೆ. ಅವ ತಗೊಂಡೋದ ಜೇನುತುಪ್ಪ ತಗೊಂಡು ನಾಯಿಗೆ ಹಾಕ್ದ, ಗಬ ಗಬ ತಿನ್ನೋದು ಬಿಟ್ಟು ಓಡಿ ಹೋಯ್ತದೆ. ನಮ್ಮಲ್ಲಿ ಜೇನುತುಪ್ಪ ತಿಂತದೆ. ಅದು ಒರಿಜಿನಲ್ ಅನ್ನ ಸುಳ್ಳು ಮಾಡೋದು, ಸುಳ್ಳನ್ನು ಒರಿಜಿನಲ್ ಮಾಡೋದು, ಈ ಥರ ಇದು ಎಲ್ಲ ಮಾರ್ಕೆಟಲ್ಲಿ ನಡೆಯೋದು. ಅದೆಲ್ಲ ಸುಮ್ಮನೆ ಒಂದ ಲ್ಯಾಬ್ ಟೆಸ್ಟ್ ಮಾಡಿಸಿ ನಿಮಗೆ ಪರ್ಫೆಕ್ಟ್ ಸಿಗ್ತದೆ ನಿಮಗೆ. ಅದಿಲ್ವಾ ಯಾವ್ದಾದ್ರು ಜೇನು ಕೃಷಿಕರಿಗೆ ತೋರಿಸಿ, ಇವೆರಡೇ ದಾರಿ.
ಇಂಡಿಯಾದಲ್ಲಿ ಮೆಡಿಕಲ್ಸ್ ಅಲ್ಲಿ ಸಿಗುವಂಥ ಹೆಚ್ಚಿನ ಜೇನುತುಪ್ಪಗಳು ಯಾವ ಲ್ಯಾಬ್ ಟೆಸ್ಟ್ ಮಾಡಲಿ ಪಾಸ್ ಆಗಲಿಲ್ಲ.
ನೋಡಿ, ನಿಮ್ಗೊಂದು ಹೇಳ್ತೇನೆ, ನಾನು ಬೇರೆ ಬೇರೆ ಕಂಪನಿದು ಹೇಳೋದಿಲ್ಲ, ಎಲ್ಲ ಕಂಪನಿಗಳದ್ದು ಕೂಡ ಫೇಕ್ ಅಂತ ಬಂತು.
That is the reason.
ಜರ್ಮನಿ ಒಳಗೆ ಗೊತ್ತಾಯ್ತು ಲ್ಯಾಬಲ್ಲಿ, ನಮ್ಮಲ್ಲಿ ಇಂಡಿಯಾ ಲ್ಯಾಬಲ್ಲೂ ಕೂಡ ಪಾಸ್ ಆಗುವಂತ ಜೇನುತುಪ್ಪವನ್ನು ತಯಾರಿ ಮಾಡಿ ಗೊತ್ತಾಯ್ತಾ?
ಅದೇ ಹೇಳುದು, ಅವ್ರಿಗೆ ಗೊತ್ತಿರುತ್ತೆ ಯಾವುದೆಲ್ಲ ಪ್ಯಾರಾಮೀಟರ್ಸ್ ಇದೆ, ಅದಕ್ಕೆ ಏನೆಲ್ಲ ಮಾಡಬೇಕು, ಅವ್ರಿಗೆ ಐಡಿಯಾ ಇರುತ್ತೆ.
ಹಾ ಹಾ ಹೌದು ಮಾಡ್ತಾರೆ. ಚೈನಾ ಶುಗರ್ ಸಿರಪ್ ಅನ್ನ ಆ್ಯಡ್ ಮಾಡಿ ತಂದು ಕೊಟ್ಟಿದ್ರು. ಇಷ್ಟು ಜನರಿಗೆ ಮೋಸ ಆಗಿದೆ, ಎಲ್ಲ ಆಗಿದೆ. ಹಾ? ಅದು ಜನ ಯೋಚನೆ ಮಾಡಬೇಕು. ಯಾವಾಗ ಜನ ಎಚ್ಚೆತ್ಕೊಳ್ತಾರೆ, ಯಾರು ಕೃಷಿಕರ ಹತ್ರ ಬಂದು ನೇರವಾಗಿ ಖರೀದಿ ಮಾಡ್ಕೊಂಡು ಹೋಗ್ತಾರೆ ಆವಾಗ ಓಕೆ.
ಆ ದಿನ ಬರ್ಬೇಕು ಸರ್, ಆ ದಿನ ಬರ್ಬೇಕು.
ಹಾ, ಅದು ಬರ್ತದೆ, ಬಹಳ ದೂರ ಇಲ್ಲ.
ಹ್ಮ್.
ಯಾಕೆ ಕೇಳಿದ್ರೆ ನಾವು ಸರಿಯಾದ ರೀತಿಯಲ್ಲಿ ಅವರಿಗೆ ತಿಳಿಸಿ ಮನದಟ್ಟ ಮಾಡಿಕೊಟ್ರೆ ಖಂಡಿತ ಅವರು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಇವತ್ತು ನಮ್ಮಲ್ಲಿ ಬೆಳೆದ ಜೇನುತುಪ್ಪ ನಮ್ಮ ಮನೆ ಬಾಗಿಲಲ್ಲೇ ಖಾಲಿ ಆಗ್ತಾ ಇದೆ ಅಂತಂದ್ರೆ ಅದೇ ಈಗ ಗೊತ್ತಾಗ್ತಾ ಇರೋದು ಏನಂತ ಹೇಳಿ. ಜೇನುತುಪ್ಪದ ಬಗ್ಗೆ ಜನರಿಗೆ ಅರಿವು ಮೂಡಿದೆ, ಏನು ಅದರಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಹಾಗೂ ಒರಿಜಿನಲ್ ಜೇನಿಗೂ ಇದಕ್ಕೂ ಇರತಕ್ಕಂಥ ವ್ಯತ್ಯಾಸಗಳು, ಇದನ್ನ ಕಂಡು ಹಿಡಿದ್ರೆ ಎಲ್ಲ ಎಲ್ಲ ಬದಿಗೂ ಮಾರ್ಕೆಟ್ ಆಗ್ತದೆ. ಸೊ ಹಾಗಾಗಿ ಮತ್ತೆ.